ಸಭಿಕರನ್ನು ಉದ್ದೇಶಿಸಿ ಹೇಳ್ತಿದ್ದೇನೆ. ಇನ್ನೇನು ಕೆಲವೇ ಕ್ಷ- ಕ್ಷಣಗಳಲ್ಲಿ ಕಾರ್ಯಕ್ರಮ ಮುಗಿಸಲಿಕ್ಕಿದ್ದೇವೆ ನಾವು. ಹಿಂದ್ಗಡೆ ಇದ್ದವರು ಯಾರು ಕೂಡ ಎದ್ದೋಗ್ಲಿ. ಸಕಲೇಶಪುರದ ಶಾಸಕರು ಹಾಗೂ ರಾಜ್ಯ ಎಸ್ ಸಿ ಮೋರ್ಚಾದ ಅಧ್ಯಕ್ಷರಾಗಿದ್ದ.
ಅವರು ವ್ಯಕ್ತಿಯಲ್ಲ, ಶಕ್ತಿಯಾಗಿ ಮೂಡಿ ಬಂದಿದ್ದಾರೆ. ಅವರಿಂದಾಗಿ ಇವತ್ತು ದೇಶ ಮಿಂಚುತ್ತಿದೆ. ವಿದೇಶದಲ್ಲಿ ನಮ್ಮನ್ನೆಲ್ಲ ಬಡ ರಾಷ್ಟ್ರದ ಬಡವ ಬಂದ ಅಂತ, ಭಿಕ್ಷೆ ಬೇಡಲಿಕ್ಕೆ ಬಂದ ಅಂತ ಹೇಳುವ ಛೀಮಾರಿ ಹಾಕುತ್ತಿರುವಂಥ ದೇಶ ನಮ್ಮದಾಗಿತ್ತು. ಆದರೆ ನರೇಂದ್ರ ಮೋದಿ ನಮ್ಮ ದೇಶದ ಚುಕ್ಕಾಣಿ ಹಿಡಿದ ನಂತರ ನಮ್ಮನ್ನೆಲ್ಲ ರತ್ನ ಕಂಬಳಿ ಹಾಕಿ ಭಾರತದ ಪ್ರಧಾನಿ ಬರ್ತಿದ್ದಾರೆ. ಭಾರತದ ಜನ ಬರ್ದಾಗ ಅವರನ್ನು ಆತ್ಮೀಯವಾಗಿ ಅಪ್ಪಿಕೊಂಡು ಆತ್ಮೀಯವಾಗಿ ಸ್ವಾಗತ ಮಾಡುವಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ನರೇಂದ್ರ ಮೋದಿಯವರು ಯೋಜನೆಗಳನ್ನು ಜಾರಿ ತಂದಿದ್ದಾರೆ, ಹಲವಾರು ಯೋಜನೆಗಳು. ಮೊನ್ನೆ ಮೊನ್ನೆ ಒಂದಷ್ಟು ಯೋಜನೆಗಳು ಬಂದಿರ್ಬೋದು ನಿಮಗೆ, ನಿಮ್ಮ ಮನೆ ಬಾಗಿಲಿಗೆ, ನಮ್ಮ ಮನೆ ಬಾಗಿಲಿಗೆ ಬಂದಿರ್ಬೋದು. ಅದೇನಿದ್ರೂ ತಾತ್ಕಾಲಿಕವಾದ ಯೋಜನೆಗಳು. ಆ ಯೋಜನೆಗಳು ಎಲ್ಲಿಂದ ಬಂದಿದೆ ಅಂತ ನೀವು ನೋಡ್ತೀರಾ. ಇವತ್ತು ನಿಮ್ಮ ಬಸ್ ಫ್ರೀ ಕೊಟ್ಟಿರ್ಬೋದು, ಅಥವಾ ಕರೆಂಟ್ ಫ್ರೀ ಅಂತ ಹೇಳಿರ್ಬೋದು, ನಮಗೊಂದಷ್ಟು ಎರಡು ಎರಡು ಸಾವಿರ ದುಡ್ಡು ಬಂದಿರ್ಬೋದು ನಮ್ಮ ಅಕೌಂಟಿಗೆ. ಅದು ಎಲ್ಲಿಂದ ಬಂತು, ಯಾರ ದುಡ್ಡು ಅಂತ ನಾವು ಯೋಚನೆ ಮಾಡಿದ್ದೇವಾ? ಖಂಡಿತ ಮಾಡಲಿಲ್ಲ. ಈಗಾಗಲೇ ನಮ್ಮ ಅತಿಥಿಗಳು ಭಾಷಣ ಮಾಡುವಾಗ ಹೇಳಿದರು, ಹನ್ನೊಂದು ಸಾವಿರ ಹನ್ನೊಂದು ಸಾವಿರ ಕೋಟಿ ರೂಪಾಯಿ, ಹನ್ನೊಂದು ಸಾವಿರ ಕೋಟಿ ರೂಪಾಯಿ ಅಂತ ಹೇಳಿದ್ರೆ ಆ ಸಾವಿರದ ಮುಂದೆ ಎಷ್ಟು ಸೊನ್ನೆ ಆಗಬೇಕಂತ ನೀವೇ ಲೆಕ್ಕ ಹಾಕಬೇಕು. ಅಷ್ಟು ದುಡ್ಡನ್ನು ನಮ್ಮ ಸರ್ಕಾರ ಇರುವಾಗ, ಯಡಿಯೂರಪ್ಪ ಇರುವಾಗ, ಆ ನಂತರ ಬೊಮ್ಮಾಯಿ ಸರ್ಕಾರದವರೆಗೆ ಈ ವರ್ಷದ ಹಣಕಾಸು ನಮ್ಮ ಬಡವರಿಗೆ, ಎಸ್ ಸಿಗಳಿಗೆ ಉಪಯೋಗಕ್ಕಂತೇಳಿ ನಮ್ಮ ಸಚಿವರಾಗಿದ್ದ ಕೋಟ ಶ್ರೀನಿವಾಸ ಪೂಜಾರಿ ಅವರ ಆಡಳಿತದಲ್ಲಿ ಅಷ್ಟು ಹಣವನ್ನು ತೆಗೆದಿಟ್ಟಿದ್ರು. ಈ ವರ್ಷದ ಅಭಿವೃದ್ಧಿ ಏನು ಮಾಡಬೇಕು? ಒಂದಷ್ಟು ಎಸ್ ಟಿಗಳ ದೇವಾಲಯಗಳು, ಒಂದಷ್ಟು ಎಸ್ ಟಿಗಳ ಅಂಬೇಡ್ಕರ್ ಭವನಗಳು, ಒಂದಷ್ಟು ಸಭಾಭವನಗಳು, ಒಂದಷ್ಟು ರಸ್ತೆ, ಒಂದಷ್ಟು ಮೋರಿ, ಇನ್ನೊಂದಷ್ಟು ಮನೆಗಳನ್ನು ಕಟ್ಟಿಕೊಡ್ಲಿಕ್ಕೋಸ್ಕರ ಆ ಹಣವನ್ನು ತೆಗೆದಿಟ್ಟಿದ್ರು. ಆ ಹಣವನ್ನು ಇವತ್ತು ಏನು ಮಾಡಿದ್ದಾರೆ? ಸಿದ್ದರಾಮಯ್ಯ ಬಂದ ತಕ್ಷಣ ಸಿದ್ದರಾಮಯ್ಯನ ಸರ್ಕಾರಕ್ಕೆ ಕಂಡಿದ್ದು ನಮ್ಮ ಬಡವರ ಹಣ ಮಾತ್ರ. ಸಿದ್ದರಾಮಯ್ಯನ ಕುರುಬ ಸಮುದಾಯದ ಹಣ ಕೊಡ್ಬೋದಿತ್ತು, ಅಥವಾ ಒಕ್ಕಲಿಗ ಸಮುದಾಯ ತೆಗಿಬಹುದಿತ್ತು, ಬೇರೆ ಬೇರೆ ನಿಗಮದಿಂದ ಹಣ ಇತ್ತು, ಆದರೆ ಅದನ್ನು ಯಾವುದನ್ನು ತೆಗಿಲಿಲ್ಲ. ಬಡವ ಬಡವನಾಗಿ ಇರಬೇಕೆನ್ನೋ ದೃಷ್ಟಿಯಿಂದ ಬಡವನ ಹಣವನ್ನು ಕಿಸಿದುಕೊಂಡು ಇವತ್ತು ನಮಗೆ ಎರಡು ಸಾವಿರ ಹಾಕ್ತಿದ್ದಾರೆ, ಕರೆಂಟ್ ಫ್ರೀ ಕೊಡ್ತಿದ್ದಾರೆ, ಅದೇ ರೀತಿ ಬಸ್ಸು ಫ್ರೀ ಕೊಡ್ತಿದ್ದಾರೆ. ಈ ನಮ್ಮ ಹಣದಲ್ಲಿ ನಮ್ಮನ್ನು ಡೋಂಗಿ ಮಾಡುವಂಥ ಸರ್ಕಾರ ಆಗಿದೆ. ಅದಕ್ಕೆ ನಾವು ಯಾರು ಆ ಹಣ ತಗೊಳ್ಳಿ ತಗೊಳ್ಳಬೇಡಿ ಅಂತ ಹೇಳಿದ್ರೆ ಅದು ಯಾವುದಿದ್ರೂ ನಮ್ಮ ಹಣ, ನಾವು ಅದನ್ನು ಸ್ವೀಕರಿಸಬೇಕು, ಮತ್ತು ನಮ್ಮ ಹಕ್ಕು ಅದು ಪಡ್ಕೊಳ್ಳುವಂಥದ್ದು.